ಸೌಜನ್ಯ ಹೋರಾಟಗಾರ ನಮಸ್ತೆ. ಎಲ್ಲರಿಗೂ ಗೊತ್ತಿರುವ ವಿಷಯನೇ, ಮಹೇಶಣ್ಣ ತಿಮರೋಡಿ ಅವರ ನೇತೃತ್ವದಲ್ಲಿ ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು. ಈ ಪ್ರಭಾವಿ ವ್ಯಕ್ತಿಗಳ ಮಕ್ಕಳು ಹಾಗೂ ಅವರ ಒಂದು ಗುಂಪು ಸೇರಿ ಈ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿರೋದು. ಅದೇ ರೀತಿಯಲ್ಲಿ ಪದ್ಮಲತಾ, ವೇದವಲ್ಲಿ, ಆನಮವತ ಇಂಥ ಪ್ರಕರಣಗಳು ಕಣ್ಣಿಗೆ ಕಾಣಿಸ್ತಾ ಇರುವಂಥ ಪ್ರಕರಣಗಳು. ಇದರೊಂದಿಗೆ ಸಾವಿರಾರು ಪ್ರಕರಣಗಳನ್ನು ಮುಚ್ಚಾಕೋ ಪ್ರಕರಣಗಳೇ, ಯಾವುದೇ ಸರ್ಕಾರಿ ದಾಖಲೆ ಇಲ್ಲಾಂದರೆ FIR ಆಗದೆ ಮುಚ್ಚಾಕೋ ಪ್ರಕರಣ ಸಾವಿರಾರು ಪ್ರಕರಣ ಇದೆ. ಅಂದರೆ ಈ ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು, ಅವರ ಗುಂಪು, ಅವರ ಕುಟುಂಬ ಒಂದು ಅತ್ಯಾಚಾರಿಗಳ ಗುಂಪಂತ ಹೇಳ್ಬೋದು. ಈ ಒಂದು ವಿಷಯಕ್ಕೆ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇವತ್ತೆಲ್ಲ ನಾಳೆ ನ್ಯಾಯ ಸಿಗುವುದೆಂಬ ಉದ್ದೇಶದಲ್ಲಿ ನಾವು ನಿಂತಿದ್ದೀವಿ. ಇದರ ಮಧ್ಯದಲ್ಲಿ ನಮ್ಮ ನಾಡಿನ ಜನರಿಗೆ, ದೇಶದ ನಾನಾ ಭಾಗದ ಜನರಿಗೆ ಬಡ್ಡಿ ದಂಧೆ ಮುಖಾಂತರವಾಗಿ ಅವರನ್ನು ದೊಡ್ಡ ಹಳ್ಳಕ್ಕೆ ತಂದಾಕುವ ಕೆಲಸವನ್ನು ಈ ಅತ್ಯಾಚಾರಿಗಳು ಮಾಡ್ತಾ ಇದ್ದಾರೆ. ದೇಶಕ್ಕೆ ದೊಡ್ಡ ಮಾರಕ ಕಾಯಿಲೆ ಥರ ಇದ್ದಾರೆ ಅವರು. ದೇಶದ್ರೋಹಿ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಅವರು. ಅಂದರೆ ದೇಶದಿಂದ ಗ್ರಾಮದ ಅಭಿವೃದ್ಧಿಗೋಸ್ಕರ, ಗ್ರಾಮಾಭಿವೃದ್ಧಿ ಎಂಬ ಒಂದು ಉದ್ದೇಶದಿಂದ ದೇಶದ ಖಜಾನೆಯನ್ನು ಲೂಟುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಂದು ರೀತಿಯಲ್ಲಿ ಗ್ರಾಮವನ್ನು ಅಭಿವೃದ್ಧಿ ಮಾಡಲಿಕ್ಕೆ, ಗ್ರಾಮದ ಜನರನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬಂದಿರೋ ದುಡ್ಡನ್ನು ಬಡ್ಡಿ ಆಗಿ ಕೊಡ್ತಾ ಇದ್ದಾರೆ. ಬಡ್ಡಿ ಕೊಟ್ಟು ರಕ್ತ ಹೀರುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಜನರಿಂದ. ಒಂದು ಕಡೆಯಿಂದ ಈ ರೀತಿಯಲ್ಲಾದರೆ, ಒಂದು ಕಡೆಯಿಂದ ಆ ಧರ್ಮಸ್ಥಳ ಗ್ರಾಮದ ಆ ದೇವಸ್ಥಾನಕ್ಕೆ ಬರುವ ದುಡ್ಡನ್ನು, ಹುಂಡಿ ದುಡ್ಡನ್ನು, ಹಿಂದೂ ಭಕ್ತರಾಕುವಂಥ ಆ ದುಡ್ಡನ್ನು ಅದನ್ನು ತೆಗೆದು ಬಡ್ಡಿ ಕೊಟ್ಟು ಹಿಂದೂ ಸಮುದಾಯವನ್ನೇ ಸರ್ವನಾಶ ಮಾಡುವ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾನಾ ಭಾಗದಲ್ಲಿ, ಕರ್ನಾಟಕದ ನಾನಾ ಭಾಗದಲ್ಲಿ ಮೂಲೆ ಮೂಲೆಯಲ್ಲೂ ದೂರನ್ನು ನೀಡಿದ್ದಾರೆ ನೊಂದವರು. ಈ ಬಡ್ಡಿ ದಂಧೆಯಿಂದ ನೊಂದವರು ದೂರನ್ನು ನೀಡಿದ್ದಾರೆ. ಆದರೆ ಯಾವುದೇ ದೂರು ನೀಡಿದರು ಈ ಬಡ್ಡಿ ದಂಧೆ ಕಾನೂನು ಚೌಕಟ್ಟಲ್ಲಿ ಇದೆಯಾ ಇಲ್ಲವಾ, ಇಲ್ಲ RBI permission ಇದೆಯಾ, ಲೇವಾದೇವಿದಾರರ ಪರ್ಮಿಷನ್ ಇದೆಯಾ, ಸಹಕಾರ ಇಲಾಖೆ ಏನೋ ಪರ್ಮಿಷನ್ ಇದೆಯಾ, ಇದನ್ನು ಯಾವುದು ತನಿಖೆ ಮಾಡ್ತಾ ಇಲ್ಲ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ದೂರು ಕೊಟ್ಟರು ಅಷ್ಟೇ, ಇಲ್ಲ ನೊಂದವರು ದೂರು ಕೊಟ್ಟರು ಅಷ್ಟೇ, ಯಾವುದೇ ತನಿಖೆ ಇಲ್ಲ. ನಾವು ಕೇಂದ್ರ ಸರ್ಕಾರದಿಂದ ಹಿಡಿದು ಇವಾಗ ಗ್ರಾಮ ಪಂಚಾಯತ್ ತನಕ ನಾವು ಲೆಟರ್ ಹಾಕಿದ್ದೀವಿ. ಇನ್ನದನ್ನು ಕಾಯ್ತಾ ಇದ್ದೀವಿ, ಇವರು ಯಾವ ರೀತಿ ಕ್ರಮ ಕೈಗೊಳ್ಬೋದಂತ. ಉಡುಪಿ DCಗೆ ಕೊಟ್ಟು ಒಂದು ತಿಂಗಳಾಗಿದೆ ತನಿಖೆ ಮಾಡಿ ಅಂತ, ಯಾವುದೇ ತನಿಖೆ ಇಲ್ಲ. ಮಂಗಳೂರು DC ಅವರಿಗೆ ಬರೆದು ಯಾವುದೇ ತನಿಖೆ ಮಾಡ್ತಾ ಇಲ್ಲ ಅವರು. ಈ ರೀತಿಯಲ್ಲಿ ಪ್ರಕರಣವನ್ನು ಮುಚ್ಚಾಕ್ತಾ ಇದ್ದಾರೆ. ಅಂದರೆ ದೊಡ್ಡ ದೊಡ್ಡ ಪ್ರಭಾವಿ ವ್ಯಕ್ತಿಗಳಿಗೆ ದೊಡ್ಡ ದೊಡ್ಡ ಮಂತ್ರಿಯವರು ಹೋಗಿ ನಮಸ್ಕಾರ ಹೊಡೆಯೋದಾದ್ರೆ ಮತ್ತೆ ಇವರೇನು ಮಾಡೋಣ, ಈ ಅಧಿಕಾರಿಯವರು ಏನು ಮಾಡೋಣ? ಮೇಲಿಂದ ಹೇಳುವ ಜನಪ್ರತಿನಿಧಿಗಳು ಹೇಳಿದನ್ನು ಈ ಅಧಿಕಾರಿ ಕೇಳಲೇಬೇಕು. ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಇವಾಗ ಸಂತೋಷ ಸುದ್ದಿ ಏನಂತ ಹೇಳಿದರೆ, ಪಕ್ಕ ನಮ್ಮ ಕರ್ನಾಟಕ ರಾಜ್ಯದ ಪಕ್ಕದ ರಾಜ್ಯ, ಅದರಲ್ಲೂ ಕಾಸರಗೋಡು ಬದಿಯಡ್ಕ ವ್ಯಾಪ್ತಿಯ ಪೆರ್ಲಾ ನಾರಾಯಣ ನಾಯಕ್ ಎಂಬುವರು ಅವರು ಈ ಒಂದು ಸಾಲ ಪಡೆದು ನೊಂದು ಕಟ್ಟಲಿಕ್ಕೆ ಆಗದೆ ಆಗುವಾಗ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ರೌಡಿ ಸಿಬ್ಬಂದಿಗಳು, ಅವರನ್ನು ರೌಡಿ ಸಿಬ್ಬಂದಿಗಳು ಅಂತ ಕರಿತೀವಿ. ಯಾಕಂದರೆ ನಮ್ಮ ಮೇಲೆ ಅಟ್ಯಾಕ್ ಮಾಡಿರೋದು, ಜನರ ಮೇಲೆ ಅಲ್ಲಲ್ಲಿ ಮನೆಗೆ ಹೋಗಿ ನುಗ್ತಾ ಇದ್ದಾರೆ. ಸಾಲ ಕೊಟ್ಟರೆ ಯಾವುದೇ ಒಂದು RBI ಹೇಳಿಲ್ಲ, ನೀವು ಮನೆಗೆ ಹೋಗಿ ನುಗ್ಗಿ ಹೊಡೀರಿ, ಅಲ್ಲಿಂದ ದುಡ್ಡನ್ನು ಕಿತ್ಕೊಂಡು ಬನ್ನಿ, ಇಲ್ಲ ಅವರ ಮಾನ ಹರಾಜು ಮಾಡಿ, ಮಾನಸಿಕ ಕಿರುಕುಳ ಮಾಡಿ ಅಂತ ಯಾವುದೇ ನಿಯಮದಲ್ಲಿ ಇರುವುದಿಲ್ಲ. ಆದರೆ ಇವರಿಗೆ ಮಾತ್ರ ಆ ನಿಯಮ ಇದೆ. ಅದಕ್ಕೋಸ್ಕರ ಅವ್ರನ್ನ ಕರೆದು ರೌಡಿ ಸಿಬ್ಬಂದಿಗಳಂತ. ಇವರು ನುಗ್ಗಿ ಇವರಿಗೆ ತೊಂದರೆ ಕೊಡ್ತಾ ಇದ್ರು. ಅಷ್ಟೊತ್ತಿಗೆ ಅವರು ಕೇರಳ ಸರ್ಕಾರಕ್ಕೆ ಒಂದು ಮನವಿ ಮಾಡಿದ್ದಾರೆ, ಅಲ್ಲ ದೂರನ್ನು ನೀಡಿದ್ದಾರೆ. ಆ ದೂರಿನ ಪ್ರತಿ ಬದಿಯಡ್ಕ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವರ ಕೈಗೆ ಬಂದಿದೆ. ಇವಾಗ ಅವರು ನಿಷ್ಠೆಯಿಂದ ತನಿಖೆ ಮಾಡ್ತಾ ಇದ್ದಾರೆ. ಅವರೇ ಇವಾಗ ಹೇಳಿದ್ರೆ ನಿಮ್ದು ಏನು ದಾಖಲೆ ಇದೆ ತಂದು ಕೊಡಿ ಅಂತ. ಈ ರೀತಿಯಲ್ಲಿ ಒಂದು ದಾಖಲೆ ಇದೆ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರದೇ ಒಂದು ಅಧಿಕಾರಿ ಕೇಳ್ತಾ ಇಲ್ವಲ್ಲ, ಹೇಗೆ ಸ್ವಾಮಿ? ಅವರ ವಿರುದ್ಧವಾಗಿ ಏನಾದ್ರು ನಾವು ದೂರು ಕೊಟ್ಟರೆ ಆ ದೂರನ್ನೇ ತಗೊಳ್ಳಲ್ಲ. ಈ ಪ್ರಭಾವಿ ವ್ಯಕ್ತಿಗಳ ವಿರುದ್ಧವಾಗಿ ಒಂದು ಹೆಸರನ್ನು ಅಲ್ಲಿ ನಮೂದಿಸಿ ದೂರು ಕೊಟ್ಟರೆ ದೂರೇ ತಗೊಳ್ತಾ ಇಲ್ಲ. ದೂರು ತಗೊಂಡು ಅವರು ತನಿಖೆ ಮಾಡಲಿಕ್ಕೂ ಆಗ್ತಾ ಇಲ್ಲ. ಇಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿ ಇರೋರು. ಕಾನೂನು ಎಲ್ಲರಿಗೂ ಒಂದೇ ತಾನೇ? ಏನು ಬಡವರಿಗೊಂದು ಕಾನೂನು, ದೊಡ್ಡವರಿಗೊಂದು ಕಾನೂನು, ಈ ರೀತಿಯನ್ನ ಇದೆಯಾ? ಇದರಿಂದ ಇವತ್ತು ಕೇರಳ ರಾಜ್ಯ ಎಚ್ಚೆತ್ತುಕೊಂಡಿದೆ. ಇವಾಗ ಇದನ್ನು ತನಿಖೆ ಆಗಲೇಬೇಕಂತ ಇವಾಗಲೇ ನಮಗೆ ಬಂದ ಮಾಹಿತಿ ಪ್ರಕಾರವಾಗಿ ಇದು ಏನೇ ಆದರೂ ಆಗ್ಬೋದು, ನಾವು ತನಿಖೆ ಮಾಡ್ತೀವಿ, ಸತ್ಯಾಸತ್ಯ ವರದಿಯನ್ನು ನಾವು ಕೊಡ್ತೀವಿ ಅಂತ ಕೂತಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಪ್ರಭಾವಿ ವ್ಯಕ್ತಿಗಳ ತಂಡ ಈ ನಾರಾಯಣ ನಾಯಕರನ್ನು ಮೀಟ್ ಮಾಡಲು ಹುನ್ನಾರ ನಡೆಸ್ತಾ ಇದೆ. ಅವರೊಂದು ಸಿಕ್ಕಿದ್ರೆ ಏನಾದರೂ ಮಾತಾಡಿ ಒಂದು ಮುಗಿಸಿ ಬಿಡೋಣ ಅಂತ. ನೀವು ಏಕರೆ ಸ್ವಾಮಿ, ನೀವು ಕಾನೂನು ಚೌಕಟ್ಟಲ್ಲಿ ಸಾಲ ಕೊಟ್ಟಿದ್ದರೆ ನೀವು ಏನಕ್ಕೆ ಹೆದರಬೇಕು? ಯಾರಿಗೆ ಹೆದರಬೇಕು? ಯಾವುದೇ ಠಾಣೆಯಲ್ಲಿ ನಾವು ಕರ್ನಾಟಕ ರಾಜ್ಯದ ಯಾವುದೇ ಠಾಣೆ ಕೊಟ್ಟರು ಯಾವುದೇ ದಾಖಲೆಯನ್ನು ನೀಡ್ತಾ ಇಲ್ಲ. ನಾವೆಲ್ಲ ದಾಖಲೆಯನ್ನು ಕೊಡ್ತಾ ಇದ್ದೀವಿ, ಯಾವುದನ್ನು ಕೊಡ್ತಾ ಇಲ್ಲ. ಅಂದರೆ ಇವರು ಗ್ರಾಮಾಭಿವೃದ್ಧಿ ಯೋಜನೆ ಅಂದರೆ ಒಂದು 10 ಜನ ಇಲ್ಲ 8 ಜನ ಸೇರಿಸಿ ಒಂದು ಸಂಘ ರಚಿಸಿ ಬ್ಯಾಂಕಿಂದ ಖಾತೆ ತೆರೆದು ಅದರ ಮುಖಾಂತರವಾಗಿ ಸಾಲ ಪಡೆದು ಅಭಿವೃದ್ಧಿ ಮಾಡಲಿಕ್ಕಿರುವಂಥ ಗ್ರಾಮಾಭಿವೃದ್ಧಿ ಯೋಜನೆ. ಇದೀ ತಂಡ ರಚನೆ ಮಾಡಿದ್ದಾರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ಅಲ್ಲಲ್ಲಿ ತಂಡ ರಚನೆ ಮಾಡಿ ಅವರೊಬ್ಬರು ಅದಕ್ಕೆ ನೇಮಕ ಮಾಡಿ ಅಲ್ಲಿ ಖಾತೆ ತೆರೆದು ಆ ಸರ್ಕಾರದಿಂದ, ಕೇಂದ್ರದಿಂದ, ರಾಜ್ಯ ಸರ್ಕಾರದಿಂದ ಬರೋ ದುಡ್ಡನ್ನು ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಅದನ್ನು ತೆಗೆದು ಇವರಿಗೆ ಬಡ್ಡಿ ಕೊಡ್ತಾ ಇದ್ದಾರೆ. ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಬರುವ ಯಾವುದೇ ಸವಲತ್ತು ಕೊಡ್ತಾ ಇಲ್ಲ, ಸಬ್ಸಿಡಿ ಕೊಡ್ತಾ ಇಲ್ಲ. ಇದರಿಂದ ಇವತ್ತು ಜನರು ರೊಚ್ಚಿಗೆದ್ದು ಎಲ್ಲರಿಗೂ ಗೊತ್ತಾಗಿದೆ ಇವರು ನಮಗೆ ಮೋಸ ಮಾಡ್ತಾ ಇದ್ದಾರಂತ. ಇವಾಗ ಪಾಸ್ಬುಕ್ ಕೇಳ್ತಾ ಇದ್ದಾರೆ. ನಾ 10 ವರ್ಷ, 12 ವರ್ಷ, 15 ವರ್ಷ ಕಟ್ಟರು ಡಿಟೇಲ್ ಕೇಳ್ತಾ ಇದ್ದಾರೆ. ನಾನು ಎಷ್ಟು ಕಟ್ಟಿದ ನನಗೆ ಎಂಕ್ವೈರಿ ಮಾಡಬೇಕಂತ. ಇದು ಯಾವುದು ಕೊಡ್ತಾ ಇಲ್ಲ. ಈ ಒಂದು ಆಂದೋಲನ ಇವಾಗ ಕರ್ನಾಟಕ ರಾಜ್ಯದಲ್ಲೂ ನಡೀತಾ ಇದೆ.
ಇದೇ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಕೇರಳ ರಾಜ್ಯದ ತನಿಖೆ ಮಾಡಿ ನಮಗೆ ಸತ್ಯಾಸತ್ಯ ವರದಿಯನ್ನು ಕೊಡ್ಬೋದಂತ ಒಳ್ಳೆ ನಂಬಿಕೆ ಇದೆ. ನಾನು ಇಲ್ಲಿಯ ಅಧಿಕಾರಿಯವ್ರಿಗೆ ಹೇಳ್ತಾ ಇರೋದು ನೋಡಿ, ಅಲ್ಲೊಂದು ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವರು, ನಾನೇ ಖುದ್ದಾಗಿ ನಾನು ಫೋನಲ್ಲೇ ಮಾತಾಡಿದ್ವಿ. ಅವ್ರು ಮಾಡೋ ಕೆಲಸ ನಾವು ಮಾಡಿ, ಯಾವುದೇ ಪ್ರಭಾವಿ ವ್ಯಕ್ತಿ ಆಗಲಿ ಸ್ವಾಮಿ, ಯಾವುದೇ ದೇವಮಾನವರಾಗಲಿ, ಅದು ಹಿಂದೂ ಧರ್ಮದಲ್ಲಿರೋ ದೇವಮಾನವ ಅಲ್ಲ, ಹಿಂದೂ ಧರ್ಮದಲ್ಲಿ ಮಾತ್ರ ಕಾಣಿಸ್ತದೆ ದೇವಮಾನವ ಇರೋದು. ಏನಕ್ಕೆ ಅವರಿಗೆ ಸೆಲ್ಯೂಟ್ ಹೊಡಿಬೇಕು? ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿ, ನೊಂದವರಿಗೆ ನ್ಯಾಯ ಕೊಡಿಸುವ ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರ ನಮಸ್ತೆ. ನಾವು ಇವತ್ತು ಮಹೇಶ್ ತಿಮರೋಡಿಯನ್ನ ನೇತೃತ್ವದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ, ಭೂ ಕಬಳಿಕೆ, ಅದೇ ರೀತಿಯ ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕೆಂಬ ಉದ್ದೇಶದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಇದಕ್ಕಿಂತ ದೊಡ್ಡ ವಿಷಯ ಏನಂತ ಹೇಳಿದರೆ, ಬಡ್ಡಿ ದಂಧೆ. ಬಡ್ಡಿ ದಂಧೆ ಮುಖಾಂತರವಾಗಿ ಒಂದು ಕಡೆಯಿಂದ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಬಡ್ಡಿ ದಂಧೆ ಮುಖಾಂತರವಾಗಿ ಜನರನ್ನು ಸಾಯಿಸ್ತಾ ಇದ್ರು. ಅಂದರೆ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ತಂದರೆ ಅದನ್ನು ಮಿಸ್ಯೂಸ್ ಮಾಡಿ ಅದಕ್ಕೆ ಬರುವ ಹಣವನ್ನು ಬಡ್ಡಿ ಮುಖಾಂತರವಾಗಿ ಕೊಟ್ಟು ದಂಧೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು. ಇವಾಗ ನಮಗೆ ಒಂದು ಬಂದ ಸುದ್ದಿ ಏನಂತ ಹೇಳಿದರೆ, ಬೆಳಗಾಂ ಜಿಲ್ಲೆ ಗೋಕಾಕ್ ತಾಲೂಕು ಸವಿತಾ ಬಸವಪ್ಪ ಪಾಟೀಲ್ ಎಂಬ ಒಬ್ಬ ಸೇವಾ ಪ್ರತಿನಿಧಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಧರ್ಮಸ್ಥಳ ಯೋಜನೆಯಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾಯಿದ್ರು. 2011ರಿಂದ 2022 ತನಕ ಕೆಲಸ ಮಾಡಿದ್ದಾರೆ. 2020ರಲ್ಲಿ ಡೆಲಿವರಿಗೋಸ್ಕರ 6 ತಿಂಗಳು ರಜೆ ತಗೊಂಡಿದ್ದಾರೆ. 6 ತಿಂಗಳ ರಜೆ ತಗೊಂಡಾದ್ಮೇಲೆ ತಿರ್ಗಾ ಅವ್ರು ಕೇಳೋದು, ಒಂದು 3 ತಿಂಗಳು ರಜೆ ಬೇಕು ನನಗೆ, ಮಗುವಿಗೆ ಒಂದು ಹುಷಾರಿಲ್ಲ, ಅದಕ್ಕೋಸ್ಕರ ಇನ್ನೊಂದು 3 ತಿಂಗಳು ರಜೆ ಬೇಕಂತ ಕೇಳ್ಕೊಂಡಿದ್ದಾರೆ. ಆವ ನೀವು ಕೆಲಸಕ್ಕೆ ಬರಬೇಡಿ ಅಂತ ಬಿಟ್ಟು ಬಿಟ್ಟರು. ಈ ಒಂದು ವಿಷಯವನ್ನು ಅರಿತ ಅಲ್ಲಿಯ ಯಾರು ಸಾಲ ಪಡ್ಕೊಂಡಿರುವಂಥ ಜನರು ಒಂದೇ ಹಠ ಹಿಡಿದ್ರು, ಸವಿತಾ ಮೇಡಮ್ ಅವರು ಬಂದರೆ ನಾವು ದುಡ್ಡು ಕಟ್ತೀವಿ, ಇಲ್ಲ ಕಟ್ಟಲ್ಲ. ಒಂದಷ್ಟು ಜನ ಊರು ಬಿಟ್ಟು ಹೋದರು. ಅಂಥ ಸಂದರ್ಭದಲ್ಲಿ ಇವರು ಈ ಸವಿತಾ ಮೇಡಮ್ನ ಕೈ ಕಾಲು ಹಿಡಿದ್ರು, ನೀವು ಬರಲೇಬೇಕು, ನೀವು ಬಂದ್ರೆ ದುಡ್ಡು ಕೊಡೋದು ಜನರು ಎಲ್ಲ ಕೊಡ್ತಾ ಇಲ್ಲ, ನೀವು ಬರಲೇಬೇಕಂತ. ಇವರು ಈ ಸಣ್ಣ ಪುಟ್ಟ ಮಗು, ಅಂದರೆ ಆ ಮಗು ಹುಷಾರಿಲ್ಲದ ಮಗುವನ್ನು ಹಿಡಿದು ತಿರ್ಗಾ ಕೆಲಸಕ್ಕೆ ಹೋದರು. ಕೆಲಸಕ್ಕೆ ಹೋಗಿ ಒಂದೊಂದು ಮನೆಗೆ ಹೋಗಿ ಕೂತು ಈ ಮಗುವನ್ನು ಹಿಡ್ಕೊಂಡು ಹೋಗಿ ಕೂತು ತನ್ನ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಎಷ್ಟು 9 ತಿಂಗಳು ಕೆಲಸಗಳನ್ನು ಮಾಡಿದ್ದಾರೆ. ಈ ಹುಷಾರಿಲ್ಲದ ಮಗುವನ್ನು ಹಿಡ್ಕೊಂಡು 9 ತಿಂಗಳು ಇವರ ದುಡ್ಡು ಕಲೆಕ್ಷನ್ ಮಾಡಿಕೊಂಡಿದ್ದು ಕೆಲಸ ಮಾಡಿದ್ದಾರೆ. ಆದರೆ ಒಂದಿಷ್ಟು ಜನ ಓಡಿ ಹೋದರು, ದುಡ್ಡು ಕಟ್ಟಲಿಕ್ಕೆ ಉಪಾಯ ಇಲ್ಲ. ಅಂಥ ಸಂದರ್ಭದಲ್ಲಿ ಇವರಿದ್ದ ಒಂದು ಮನೆಯನ್ನು, ಇವರು ಸವಿತಾ ಮೇಡಮ್ ಅವರು ವಾಸವಿದ್ದ ಸ್ವಂತ ಮನೆಯನ್ನು ಮಾರಾಟ ಮಾಡಿ 30 ಲಕ್ಷಕ್ಕೆ ಮಾರಾಟ ಮಾಡಿ 28 ಲಕ್ಷ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ದುಡ್ಡನ್ನು ಕಟ್ಟಿದ್ದಾರೆ.
ಏನು ಇವರ ಮನೆ ತಂದು ಕೊಟ್ಟಿರೋದಲ್ಲ, ಗ್ರಾಮಾಭಿವೃದ್ಧಿ ಹೆಸರಲ್ಲಿ ಕೊಳ್ಳೆ ಹೊಡೆದ ದುಡ್ಡನ್ನು ಕೊಟ್ಟಿರೋದಕ್ಕೋಸ್ಕರ, ಆ ದುಡ್ಡನ್ನು ರಿಟರ್ನ್ ಪಡಲಿಕ್ಕೋಸ್ಕರ ಈ ಮನೆಯನ್ನು ಮಾಡುವ ಪರಿಸ್ಥಿತಿ ಇವರಿಗೆ ಬಂದಿದೆ. ಇವಾಗ ಅವರು ಬಾಡಿಗೆ ಮನೆಯಲ್ಲಿದ್ದಾರೆ. ಸ್ವಂತ ಮನೆಯನ್ನು ಮಾರಾಟ ಮಾಡಿ ಬಾಡಿಗೆ ಮನೆಯಲ್ಲಿದ್ದಾರೆ. ಆ ದೊಯ್ಡಿ ಇನ್ನೊಂದು ಕಡೆಯಿಂದ ತಿರ್ಗಾ ಅವರು 9 ತಿಂಗಳು ಅಲ್ಲಿ ಕೆಲಸ ಮಾಡಿದ್ರು. ದುಡ್ಡನ್ನು ಅವರಿಗೆಲ್ಲ ಕಲೆಕ್ಷನ್ ಮಾಡಿಕೊಡ್ಲಿಕ್ಕೆ, ಎಷ್ಟು ಸಾಲ ಇವರ ಮುಖಾಂತರ ಕೊಡಿಸ್ತಾರೆ ಅದನ್ನು ರೀಫಂಡ್ ಮಾಡಲಿಕ್ಕೋಸ್ಕರ 9 ತಿಂಗಳು ಕೆಲಸ ಮಾಡಿದ್ರು. ಈ ಎಂಜಲ್ ತಿಂಗಳು ತಿನ್ನುವಂಥ ನಾಯಿಗಳಂತ ಹೇಳ್ಬೋದು ಇವರನ್ನು, ಮಾನವತೆ ಇಲ್ಲದ ಜಾತಿ ಅಂತ ಹೇಳ್ಬೋದು ಇವರನ್ನೆಲ್ಲ. 9 ತಿಂಗಳ ಸಂಬಳ ಸಮೇತ ಇವರು ಕೊಟ್ಟಿಲ್ಲ. ಆಲೋಚನೆ ಮಾಡಿ, ಇವರು ಕೊಡ್ಲಿಕ್ಕೆ ಇಷ್ಟು 28,000 ಕೊಡಬೇಕಿತ್ತು. ಆ ಸಂಬಳ, ಆ ದುಡ್ಡನ್ನೆಲ್ಲ ಇವರು ತನ್ನ ಸ್ವಂತ ಮನೆಯನ್ನು ಮಾರಾಟ ಮಾಡಿ ಅವರು ಕಟ್ಟಿದರು. ತಿರ್ಗಾ 9 ತಿಂಗಳ ಕೆಲಸ ಮಾಡಿ 90,000 ರೂಪಾಯಿ, 10,000 ರೂಪಾಯಿ ದುಡಿತಾ ಇದ್ದಾರಂತೆ. ಈ ಮಗುವನ್ನು ಇಟ್ಟು ಮನೆ ಮನೆಗೆ ಹೋಗಿ ಕೈ ಕಾಲು ಹಿಡಿದು ದುಡ್ಡು ಕಟ್ಟಿ ಅಂತೇಳಿ ಒದ್ದಾಡ್ತಾ ಇದ್ದ ಆ ತಾಯಿಗೆ 9 ತಿಂಗಳ ಸಂಬಳ ಕೊಟ್ಟಿಲ್ಲ ಅಂತ ಇವರ ಯೋಗ್ಯತೆ. ಇವಾಗ ಗೋಕಾಕ್ ಠಾಣೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಡ್ ಆಫೀಸಲ್ಲಿ, ಹೆಡ್ ಆಫೀಸಿಂದ ಒಂದು ಲೆಟರ್ ಹೋಗಿದೆ ಅಂತ, ಹೆಡ್ ಆಫೀಸಿಂದ ಒಂದು ಲೆಟರ್ ಹೋಗಿದೆ ಅಂತ ಠಾಣೆ ಬಂದು ಕರೆಸಿ ಮಾತಾಡಿಸಲಿಕ್ಕೆ. EMI ಈ ಮುಂಚೆನೆ SPಗೆಲ್ಲ ದೂರು ಕೊಟ್ಟು ಆಯ್ತು. ಏನೋ ಒಂದು ಪತ್ರ ಕೊಟ್ಟಿದ್ದಾರಂತ, ಏನೋ ಪೊಲೀಸ್ ಸ್ಟೇಷನ್ಗೆ ಪತ್ರ ಕೊಡ್ಲಿಕ್ಕೆ ಪಂಚಾಯತ್ ಕಟ್ಟೆನಾ? ಪಂಚಾಯತ್ ಇದು ಠಾಣೆಗೆ ದೂರು ಕೊಡ್ತಾ ಇರೋದು, ಅಲ್ಲಿ ಒತ್ತು ತೀರ್ಪು ಎಲ್ಲ ಕೊಡ್ತಾ ಇರೋದು. ಇಂಥವರಾಗಿಬಿಟ್ಟಿದ್ದ ಧರ್ಮಸ್ಥಳ ಗ್ರಾಮ ಯೋಜನೆಯವರು. ಕರ್ನಾಟಕ ರಾಜ್ಯ ಜನತೆ ಇನ್ನಾದರೂ ಅರ್ಥ ಮಾಡ್ಕೊಳ್ಳಿದನಲ್ಲ, ಯಾವ ರೀತಿಯಲ್ಲಿ ಒಬ್ಬೊಬ್ಬರ ಪರಿಸ್ಥಿತಿ ಯಾವ ರೀತಿಯಲ್ಲಿ ಆಗಿದೆ ಅಂತ ಒಂದೊಂದು ವಿಡಿಯೋ ಮುಖಾಂತರ ನಾವು ತೋರಿಸ್ಕೊಡ್ತಾ ಇದ್ದೀವಿ. ನಾವು ಸುಳ್ಳು ಹೇಳ್ತಾ ಇಲ್ಲ, ಇದ್ದ ವಿಷಯವನ್ನು ಧೈರ್ಯವಾಗಿ ಎದ್ದು ನಿಂತು ಹೇಳ್ತಾ ಇದ್ದೀವಿ. ಇವತ್ತು ಸೌಜನ್ಯ ಹೋರಾಟದಿಂದ ಎಲ್ಲರ ಕೇಳ ನ್ಯಾಯ ಎಲ್ಲಿ ಸಿಕ್ಕಿದೆ ಅಂತ, ಆ ಸೌಜನ್ಯ ಹೋರಾಟ ಸಿಕ್ಕಿರೋ ನ್ಯಾಯನೇ ಇದು. ಎಷ್ಟೋ ಬಡವರ ಆತ್ಮಹತ್ಯೆ ಮಾಡಲಿಕ್ಕೆ ಹೋದವರನ್ನು ಉಳಿಸುವ ಕೆಲಸವನ್ನು ನಾವು ಮಾಡಿದ್ದೀವಿ. ಇದು ಮಹೇಶ್ ತಿಮರೋಡಿ ಅನ್ನೋವರ ಹೋರಾಟದ ಒಂದು ಫಲ ಅಂತ ಹೇಳ್ಬೋದು. ಇದು ಸೌಜನ್ಯ ಅಣ್ಣಪ್ಪ ಸ್ವಾಮಿ ಮಾಡ್ತಾ ಇರೋ ಒಂದು ಕೆಲಸ. ಅಂದರೆ ಹಿಂದೂ ಭಕ್ತರು ಹಿಂದೂ ದೇವಸ್ಥಾನಕ್ಕೆ ಹಾಕಿರೋ ಹಣವನ್ನು ಬಡ್ಡಿ ಮುಖಾಂತರ ಕೊಟ್ಟು ಜನರನ್ನು, ಎಷ್ಟೋ ಜನರನ್ನು ಆತ್ಮಹತ್ಯೆ ಮುಖಾಂತರವಾಗಿ ಸಾಯಿಸ್ತಾರೆ. ದುಡ್ಡು ಕಟ್ಟಲಿಕ್ಕಿಲ್ಲದ ಮನೆ ಇದ್ದರೆ ಮನೆ ಮಾರಾಟ ಮಾಡಿಕೊಡಿ ಅಂತ. ಅದೇ ಪರಿಸ್ಥಿತಿ ನೋಡಿ ಇಲ್ಲಿ ಬಂತು. ಇವರು ಹೇಳ್ತಾ ಇರೋದಲ್ಲ, ಇವರು ಮಾಡಿಸ್ತಾರೆ. ಅವರು ಬೀದಿ ತಂದು ಹಾಕಿದ್ದಾರೆ. ಇದೇನ ಕರ್ನಾಟಕ ರಾಜ್ಯ ಜನರು ನೋಡ್ತಾ ಇರೋದು? ಮಾಧ್ಯಮದವರು ಇಂಥವರಿಗೆ ಸಹಕಾರ ಕೊಡ್ತಾ ಇರೋದು, ಮಾಧ್ಯಮದವರು ಇಂಥದ್ದೊಂದು ಸುದ್ದಿ ಮಾಡಿ ಇಂಥ ನ್ಯಾಯ ಕೊಡಿಸೋ ಕೆಲಸ ಮಾಡಿಸ್ತಾ ಇದ್ದೀರಾ? ಹೋಗ್ಲಿ ಬಿಡಿ, ಮಾಧ್ಯಮವರು ಏನಾದರೂ ಒಂದು ಸರಿ, ಅಷ್ಟೇ ದಕ್ಷಿಣ ಕನ್ನಡ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಅಲ್ಲಲ್ಲಿ ದೂರು ದಾಖಲಾಗಿದೆ. ಠಾಣೆಗೆ, DCಗೆ, SPಗೆ ಎಲ್ಲರಿಗೂ ಹೋಗ್ತಾ ಇದೆ. ಒಂದು ಕಡೆ ನೀವು ಎತ್ತಿಬಿಟ್ಟು ಏನಕ್ಕೋಸ್ಕರ ದೂರು ದಾಖಲಾಗ್ತಾ ಇದೆ?
ಏನಾಗಿದೆ ಅಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ? ಯಾವ ರೀತಿಯಲ್ಲಿ ವಂಚನೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ದರೋಡೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಕೊಳ್ಳೆ ಹೊಡಿತಾ ಇದ್ದಾರೆ, ಏನಾದರೂ ಒಂದು ಪ್ರಶ್ನೆ ಮಾಡ್ತಾ ಇದ್ದೀರಾ ನೀವು? ಮುಂದೊಂದು ದಿನ ಇಡೀ ಕರ್ನಾಟಕ ರಾಜ್ಯದವರಿಗೆ ದೊಡ್ಡ ಕಂಟಕ ಆಗಿಬಿಡ್ತೀವಿ ಇದು. ಬೇಕಾ ಆಲೋಚನೆ ಮಾಡಿ. ಇವತ್ತಲ್ಲ, ಮುಂದೊಂದು ದಿನ 100ಕ್ಕೆ 100% ಕಂಟಕ ಆಗಿಬಿಡುತ್ತೆ ಇದು. ಒಂದ ಈವಾಗಲೇ ಅದು ಮುಗಿಸ್ಬೇಕು, ಈವಾಗಲೇ ಅದನ್ನು ಬಡ್ಡಿಯನ್ನು ನಿಲ್ಲಬೇಕು, ಏನದು ಗೊತ್ತಾಗಬೇಕು, ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಏನಾಗಿದೆ ಎಂಕ್ವೈರಿ ಮಾಡಬೇಕು, ಬಡವರಿಗೆ ಯಾವ ರೀತಿಯಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿಸ್ಬೇಕು, ಆ ರೀತಿಯಲ್ಲಿ ಯಾರನ್ನ ಒಂದು ಪ್ರತಿನಿಧಿಯನ್ನು ನೇಮಕ ಮಾಡಿ, ಗ್ರಾಮ ಗ್ರಾಮದಲ್ಲಿ ನೇಮಕ ಮಾಡಿ, ಅವರಿಗೆ ಸರ್ಕಾರದ ಬರೋ ಸವಲತ್ತು ತಲುಪಿಸೋ ಕೆಲಸ ಮಾಡಿ, ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡಬೇಕಂತ ಈ ಮೂಲಕ ನಾವು ಸೌಜನ್ಯ ಹೋರಾಟಗಾರರು ನಾವು ಕೇಳ್ಕೊಳ್ತಾ ಇದ್ದೀವಿ.